ಸೀತೆಯ ಸ್ವಯಂವರಕ್ಕೆ ಸಕಲ ಏರ್ಪಾಡುಗಳು ಮಾಡಲ್ಪಟ್ಟಿದ್ದುವು. ಮಹಾರಾಜನ ಮಗಳ ಮದುವೆಯ ವ್ಯವಸ್ಥೆಯೆಂದಾದ ಮೇಲೆ ಕೇಳಬೇಕೆ? ದೂರ ದೂರದ ದೇಶಗಳಿಂದ ರಾಜ ಮಹಾರಾಜರು, ಯುವರಾಜರು, ಮಂತ್ರಿಗಳು, ಮಹಾಜನರು, ಮಾಂಡಲಿಕರು ಆಗಮಿಸಿದರು. ರಾಜಧಾನಿಯ ಒಳಗೂ ಹೊರಗೂ ಅವರವರ ಸ್ನಾನಮಾನಕ್ಕನುಸಾರವಾಗಿ ವಾಸದ ವ್ಯವಸ್ಥೆಗಳು ಮಾಡಲ್ಪಟ್ಟಿದ್ದುವು. ಜನಕಸುತೆಯ ವಿವಾಹ ವ್ಯವಸ್ಥೆಯನ್ನು ವೀಕ್ಷಿಸಲು ಆಗಮಿಸಿರುವ ನಾಲ್ಕು ಫರ್ಣದವರಿಗೂ ಅವರವರ ಪದ್ಧತಿಯಂತೆ ಆಶನ, ವಸನ, ಪಾನೀಯಗಳ ಮೇಲ್ವಿಚಾರಣೆಯನ್ನು ಅಧಿಕಾರಿಗಳು ನೋಡಿಕೊಳ್ಳುತ್ತಿದ್ದರು. ಜಾನಕಿಯ ವಿವಾಹದ ಸಡಗರ ಸಂಭ್ರಮಗಳನ್ನು ವಿವರಿಸಲು ಅಸದಳವಾಗಿತ್ತು. ಜನಕನ ರಾಜ್ಯವು ಭೂದೇವಿಯ ಕಂಠದಲ್ಲಿರತಕ್ಕ ನವರತ್ನಮಾಲಿಕೆಯಂತೆ ಕೋಪಿಸಿತು. 2 ಯೋಜನಗಳ ವಿಸ್ತೀರ್ಣವಿದ್ದ ಸ್ವಯಂವರ ಮಂಟಪವು ಚಿನ್ನದ ಶ್ರೀಗಂಧದ ಕಂಬಗಳಿಂದ, ಅಮೃತಶಿಲೆಯ ನೆಲ ಮತ್ತು ಗೋಡೆಗಳಿಂದ, ರತ್ನದ ಜಾಲರಿಗಳಿಂದ ಅಲಂಕೃತವಾಗಿತ್ತು. ಆ ಮಂಟಪದೊಳಗೆ ನೆರೆದ ಭೂಭುಜರ ಶಕ್ತಿಯನ್ನು ಒರೆಗಲ್ಲಿಗೆ ತಿಕ್ಕಿ ನೋಡಲು ಪಣವಾಗಿಟ್ಟ ರುದ್ರದತ್ತ ಶಿವಧನುಸ್ಸು ಬುಸುಗುಟ್ಟುವ ಸರ್ಪದಂತೆ ಮಂಟಪದೊಳಗೆ ವಿಜೃಂಭಿಸಿತು. ನಿಯೋಜಿತವಾದ ದಿನದಂದು ಬೆಳಗ್ಗೆ ಸಕಲರು ಸಭಾಮಂಟಪವನ್ನು ಪ್ರವೇಶಿಸಿದರು. ಮಹಾರಾಜನ ಅಭೀಷ್ಟದಂತೆ ಆತನ ಸಹೋದರ ಕುಶಧ್ವಜನು ಸೀತೆಯನ್ನು ಕರೆತರಲು ಹೋದನು. ಪ್ರಕೃತಿ ದೇವಿಯ ಸುಕುಮಾರಿ ಜಾನಕಿಯ ಅಂದಚಂದವನ್ನು ವರ್ಣಿಸಲು ಅಸದಳ. ಗುಂಗುರು ಕೂದಲು, ಕೆಂಡ ಸಂಪಿಗೆಯಂತಿರುವ ಮೂಗು, ಕಾಮನ ಬಿಲ್ಲಿನಂತಹ ಹುಬ್ಬು, ಮಲ್ಲಿಗೆ ಮೊಗ್ಗಿನಂತಿರುವ ದಂತ ಪಂಕ್ತಿಗಳು, ನಡು ಬಳುಕುವ ದೇಹ, ಕಣ್ಣು ಕುಕ್ಕುವ ಶರೀರಕಾಂತಿ ಸರ್ವರ ಮನಸ್ಸನ್ನು ಸೂರೆಗೊಂಡಿತು. ಒಂದೇ ಶಬ್ದದಲ್ಲಿ ವರ್ಣಿಸುವುದಾದರೆ ಆಕೆಯು ಸೌಂದರ್ಯದ ಪರಾಕಾಷ್ಠತೆಯಾಗಿದ್ದಳು. ಜನಕರಾಜನು ಸಭಾಸದರ ಸಮಕ್ಷಮಕ್ಕೆ ಆಗಮಿಸಿ ನೆರೆದ ವೀರರೆಲ್ಲರಿಗೆ ಶಿರಬಾಗಿ ನಮಿಸಿ, ನನ್ನ ಆಮಂತ್ರಣಕ್ಕೆ ಗೌರವ ಕೊಟ್ಟ ನಿಮಗೆಲ್ಲರಿಗೂ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಇಂದು ಮದುವೆಯಾಗಲಿರುವ ಸೀತೆ ನನ್ನ ಸಾಕುಮಗಳು. ಆಕೆಯ ಹೆಸರೇ ಸೂಚಿಸುವಂತೆ ಯಜ್ಞಾರ್ಥವಾಗಿ ನಾನು ಭೂಮಿಯನ್ನು ಉಳುವಾಗ ನೇಗಿಲ ತುದಿಗೆ ತಾಗಿದ ಪೆಟ್ಟಿಗೆಯೊಂದನ್ನು ಕಂಡೆ. ಪ್ರಕೃತಿಯು ತನ್ನ ಮಡಿಲಲ್ಲಿ ಜೋಪಾಸನವಾಗಿ ಇಟ್ಟುಕೊಂಡಿದ್ದ ಪೆಟ್ಟಿಗೆಯನ್ನು ತೆರೆದು ನೋಡಿದಾಗ ಕಂಡದ್ದೇನು? ಉಭಯ ಕುಲೋದ್ಧಾರ ಮಾಡಲಿರುವ ಹೆಣ್ಣು ಶಿಶು. ಅವಳೇ ಇಂದು ಬೆಳೆದು ನಿಂತಿರುವ ಈ ಜಾನಕಿ ದೇವಿ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗಿಂತಲೂ ಹೆಚ್ಚಿನ ಮಮತೆಯಿಂದ ಸಾಕಿದ್ದೇನೆ. ಇವಳನ್ನು ಪಾಣಿಗ್ರಹಣ ಮಾಡಿಕೊಡಲು ಪರಾಕ್ರಮವನ್ನು ಪಣವಾಗಿ ಇಟ್ಟಿದ್ದೇನೆ. ಇಲ್ಲಿರತಕ್ಕ ಧನುಸ್ಸು ಲೋಕವಿಖ್ಯಾತ ಶಿವಧನುಸ್ಸು. ಹರನಿಂದ ಕೊಡಲ್ಪಟ್ಟ ಈ ಧನುಸ್ಸನ್ನು ನಮ್ಮ ಪೂರ್ವಜರಾದ ನಿಮಿ, ಸೋಮ ಮುಂತಾದ ಅರಸರು ಪೂಜಿಸಿ ಇದರಲ್ಲಿ ದಿವ್ಯತೆಯನ್ನು ಭವ್ಯತೆಯನ್ನು ಕಂಡಿದ್ದಾರೆ. ಯಾವಾತನು ಇದನ್ನು ಎತ್ತಿ ಶರ ಸಂಧಾನ ಮಾಡಬಲ್ಲನೋ ಆ ವೀರನಿಗೆ ಅವನಿಜೆಯನ್ನು ಕೊಡಲಿದ್ದೇನೆ ಎಂದು ನಮ್ರನಾಗಿ ವಿವರಿಸಿದನು.
ರಾಜನ ಪ್ರಕಟಣೆಯು ಮುಗಿದ ಕೂಡಲೇ ಒಬ್ಬರ ಹಿಂದೊಬ್ಬರು ಭೂಮಿಸುತೆಯನ್ನು ತಮ್ಮ ಭಾರ್ಯೆಯನ್ನಾಗಿ ಮಾಡಿಕೊಳ್ಳುವ ಉತ್ಸಾಹದಿಂದ ಬಿಲ್ಲನ್ನು ಎತ್ತಲು ಹೆಜ್ಜೆ ಹಾಕಿದರು. ಆದರೆ ನಿರಾಸೆಯು ಅವರನ್ನು ಕಾದಿತ್ತು. ಮೇಲೆತ್ತುವ ಮಾತಂತಿರಲಿ, ಆ ಮಹಾಧನುಸ್ಸನ್ನು ಅವರ ಕೈಯಿಂದ ಅಲುಗಾಡಿಸಲೂ ಆಗಲಿಲ್ಲ. ಲಲ, ಚೋಳ, ಪಾಂಚಾಲ, ಕಳಿಂಗ, ನೇಪಾಳ, ಬಾಹ್ಗಿಕ, ಪಾಂಡ್ಯ, ಸಿಂಧು ಮೊದಲಾದ ರಾಜರೆಲ್ಲರೂ ಜಯಶೀಲರಾಗದೆ ಅಲ್ಲಿ ಸೇರಿದ ವನಿತೆಯರ ಅಪಹಾಸ್ಯಕ್ಕೆ ಒಳಗಾದರು. ವಿಕ್ರಮದ ಪಣವನ್ನು ತಿಳಿದು ಲಂಕೇಶ್ವರನು ಸೀತೆಯನ್ನು ಆಸೆಪಟ್ಟು ಆಮಂತ್ರಣವಿಲ್ಲದಿದ್ದರೂ ಅಲ್ಲಿಗಾಗಮಿಸಿದ್ದನು. ಸಭೆಯಿಂದ ಎದ್ದು ಧನುಸ್ಸಿನ ಬಳಿ ಸಾರಿದನು. ಬೆನ್ನು ಬಗ್ಗಿಸಿ ಎರಡು ಕೈಗಳನ್ನು ಚಾಚಿ ತನ್ನಲ್ಲಿರುವ ಸವ್ಯ ಶಕ್ತಿಯನ್ನು ಉಪಯೋಗಿಸಿ ಎತ್ತಲು ಪ್ರಯತ್ನಿಸಿದನು. ಆದರೆ ಬಿಲ್ಲು ಮಿಸುಕಲಿಲ್ಲ. ಮೈ ಬೆವರಿತು, ಕೈ ಸೋತು ಬಳಲಿದನು. ಕಟ್ಟಕಡೆಯ ಪ್ರಯತ್ನ ಮಾಡುವ ಹಂಬಲದಿಂದ ಪುನಃ ಕೈ ಹಾಕಿದನು. ಪಾಪ! ದರ್ಪದ ಧನುಸ್ಸು ಅವನನ್ನು ನೆಲಕ್ಕೆ ಕೆಡಹಿತು. ಕೆಳಕ್ಕೆ ಬಿದ್ದು ಹೊತ್ತ ಸಿಟ್ಟಿನಲ್ಲಿ ಮೀಸೆಗೆ ಮಣ್ಣಾದರೂ ಏನೂ ಸಂಭವಿಸದಂತೆ ನಟಿಸಿ ಕಳ್ಳನಂತೆ ಮುಖ ತಿರುಗಿಸಿ ಹಿಂದಕ್ಕೆ ಹೆಜ್ಜೆ ಹಾಕಿದನು. ಸೇರಿದ ಚಪಲೆಯರು ತಮ್ಮ ರಾಜಕುಮಾರಿಯನ್ನು ಮದುವೆಯಾಗಲು ಮುಂದಾದವನ ಮುಸುಡನ್ನು ನೋಡಿ ಎಂದು ಕೈಚಪ್ಪಾಳೆ ತಟ್ಟಿ ಹಾಸ್ಯ ಮಾಡಿದರು. ರಾವಣನು ಸಿಟ್ಟಿನಿಂದ ಸ್ತ್ರೀ ಸಮೂಹವನ್ನು ಎವೆಯಿಕ್ಕದೆ ನೋಡಿ ಸೀತೆಯನ್ನು ಗೆದ್ದುಕೊಂಡು ಹೋಗಲಾಗದಿದ್ದರೂ ಸಂದರ್ಭ ಸಿಕ್ಕಿದಾಗ ಕದ್ದುಕೊಂಡು ಹೋಗುತ್ತೇನೆ, ಸಮಯ ಬರಲಿ ಎನ್ನುತ್ತಾ ಸಭಾಭವನವನ್ನು ಬಿಟ್ಟು ತೆರಳಿದನು. ದಶಕಂಠನ ಪರಾಕ್ರಮವನ್ನು ತಿಳಿದ ಸಭಿಕರು ಮೂರು ಲೋಕದ ಗಂಡುಗಲಿಯೆನಿಸಿದ ರಾವಣೇಶ್ವರನೇ ಸೋತನೆಂದರೆ ಮತ್ತಾರು ವೀರರಿರಬಹುದು ಎಂದು ತಮ್ಮೊಳಗೆ ಪಿಸುಗುಟ್ಟಿದರು. ದಶಕಂಠನ ಅವಮಾನಕರ ಸೋಲು ಜನಕರಾಜನ ಮುಖದಲ್ಲಿ ಹರ್ಷವನ್ನು ಮೂಡಿಸಿತಾದರೂ ಇನ್ನಾರು ಸೀತೆಯನ್ನು ವರಿಸತಕ್ಕ ಪ್ರಸೂತವೀರರು ಎಂಬುದಾಗಿ ಕಾತರಪಟ್ಟರು. ಸರ್ವರೂ ಉದ್ದಿಗೆಯಿಂದ ಇದ್ದಾಗ ಮಹರ್ಷಿ ವಿಶ್ವಾಮಿತ್ರರು ತಮ್ಮ ಪ್ರಿಯ ಶಿಷ್ಯನಾದ ರಾಮನನ್ನು ನೋಡಿ ಕಣ್ಣಿನ ಸನ್ನೆಯಿಂದ ಏಳುವಂತೆ ಆದೇಶಿಸಿ ಧನುಸ್ಸಿನ ಪರೀಕ್ಷೆಗೆ ಆಶೀರ್ವದಿಸಿದರು. ಮೋಡಗಳ ಎಡೆಯಿಂದ ಮೂಡಿ ಬರುವ ರವಿಯಂತೆ ರಾಜೀವನೇತ್ರನು ಎದ್ದು ನಿಂತನು. ಎಲ್ಲರ ದೃಷ್ಟಿಯು ಶ್ರೀರಾಮನತ್ತ. ಆದರೆ ಶ್ರೀರಾಮನ ದೃಷ್ಟಿ ಶಿವಧನುಸ್ಸಿನತ್ತ. ಮಾತಾಪಿತೃಗಳಿಗೆ, ಗುರುಹಿರಿಯರಿಗೆ ಮನಸಾ ವಂದಿಸಿ ವಿಶ್ವಾಮಿತ್ರ ವಸಿಷ್ಠರಿಗೆ ಭಕ್ತಿಯಿಂದ ನಮಿಸಿ ಧನುಸ್ಸನ್ನು ಸ್ಪರ್ಶಿಸಿದನು. ಕಬ್ಬಿನ ರಾಶಿ ಎಷ್ಟಿದ್ದರೇನು, ಅದು ಸಲಗಕ್ಕೆ ಗಣ್ಯವೇ? ತಿಮಿರದ ರಾಶಿ ರವಿಗೆ ಲೆಕ್ಕವೇ? ಬಾಳೆಯ ಗಿಡವನ್ನು ಆನೆಯ ಸೊಂಡಿಲಿನಿಂದ ಲೀಲಾಜಾಲವಾಗಿ ಉರುಳಿಸುವಂತೆ ವೀರ ಸುಪುತ್ರ ಜಗದೇಕವೀರ ಶ್ರೀರಾಮನು ಶಿವಧನುಸ್ಸನ್ನು ಎತ್ತಿ ಆಕರ್ಣಾಂತವಾಗಿ ಸೆಳೆದ ಕೂಡಲೇ ನಿಟಿಲೆಂದು ಮುರಿದು ಬಿತ್ತು. ಏನಾಶ್ಚರ್ಯ!
ತ್ರಿಭುವನದಲ್ಲಿ ದಶಕಂಠನಿಂದ ಒಂದು ಅಂಗುಲ ಎತ್ತಲಾಗದ ಬಿಲ್ಲು ರಾಮನ ಹಸ್ತದಲ್ಲಿ ಅನಾಯಾಸವಾಗಿ ಮುರಿಯಲ್ಪಟ್ಟಾಗ ಜನಸ್ತೋಮ ಬೆರಗಾಯಿತು. ಸರ್ವರೂ ಆಶ್ಚರ್ಯಚಕಿತರಾದರು. ಇವನು ಮಾನವನಲ್ಲ, ಮಾನವ ರೂಪದಲ್ಲಿ ಕಾಣಿಸಿಕೊಂಡ ಪುರುಷೋತ್ತಮನೆಂದು ಸ್ತುತಿಸಿದರು. ಸೀತೆಯು ಭಾವಪುಳಕಿತಳಾಗಿ ಲಜ್ಜೆಯಿಂದ ಮೆಲ್ಲ ಮೆಲ್ಲನೆ ಹೆಜ್ಜೆಯಿಟ್ಟು ಮುಂದೆ ಬಂದು ತಲೆಯನ್ನು ಬಗ್ಗಿಸಿ ಕೈಯಲ್ಲಿ ಹಿಡಿದ ಮಂದಾರ ಪುಷ್ಪಮಾಲಿಕೆಯನ್ನು ತನ್ನ ಒಲವಿನ ನಲ್ಲ ರಾಘವನಿಗೆ ಒಲಿದು ಹಾಕಿದಳು. ಜನಕ ಮಹಾರಾಜನು ದಶರಥನ ಬಳಿಗೆ ಆಪ್ತ ಸೇವಕವರ್ಗವನ್ನು ಕಳುಹಿಸಿ ಕೊಟ್ಟನು. ಸಾಕೇತಾಧಿಪನಿಗೆ ಎಲ್ಲಿಲ್ಲದ ಆಶ್ಚರ್ಯ. ಸೀತಾದೇವಿಯ ಜನನ, ಶ್ರೇಷ್ಠತೆ ಎಲ್ಲವನ್ನೂ ರಾಜಪುರೋಹಿತರಾದ ವಸಿಷ್ಠರಿಂದ ಕೇಳಿ ಉಲ್ಲಾಸಭರಿತನಾದನು. ವಿಶ್ವಾಮಿತ್ರರ ಅನುಗ್ರಹ ಲಭಿಸಿದ್ದಕ್ಕಾಗಿ ಸಂತೋಷವಾಯಿತು. ಸಜ್ಜನರ ಸಂಜ ಹೆಚ್ಚೇನ ಸವಿದಂತೆ ಎಂಬ ಉತ್ತಮ ಗಾದೆಯ ನೆನಪಾಯಿತು. ತನ್ನ ಮಕ್ಕಳ ಉದ್ಧಾರಕ್ಕೋಸ್ಕರವೇ ಮಹಾಮುನಿಗಳಾದ ವಿಶ್ವಾಮಿತ್ರರು ಬಂದಿರುವುದು ದಿಟವಾಯಿತು. ದಶರಥ ಚಕ್ರವರ್ತಿಯು ಮೂವರು ಪತ್ನಿಯರು, ಮಂತ್ರಿ ಸುಮಂತ್ರ, ಗುರುಗಳಾದ ವಸಿಷ್ಠರು, ಕುಮಾರರಾದ ಭರತ, ಶತ್ರುಘ್ನರನ್ನು ಕೂಡಿಕೊಂಡು ಪರಿವಾರ ಸಮೇತನಾಗಿ ವೈಭವೋಪೇತವಾಗಿ ವಾದ್ಯಘೋಷಗಳಿಂದ ಮಿಥಿಲಾಕ್ಕೆ ಬಂದನು. ಜನಕರಾಜನು ತನ್ನ ಮೋಹದ ಕುವರಿಯನ್ನು ಶ್ರೀರಾಮನಿಗೊಪ್ಪಿಸಿ, ರಾಜಕುಮಾರ, ಭೂಭುಜರು ತುಂಬಿದ ಸಭೆಯಲ್ಲಿ ಶಿವಧನುಸ್ಸನ್ನು ಮುರಿದು ನನ್ನ ಮಗಳನ್ನು ವರಿಸಿದೆ. ಈ ನನ್ನ ಪ್ರೀತಿವಾತ್ಸಲ್ಯದ ಕಣ್ಮಣಿಯು ಇನ್ನು ಮುಂದೆ ನಿನ್ನ ಬಾಳ ಸಂಗಾತಿಯಾಗಿದ್ದಾಳೆ. ನಿನ್ನ ಸಹಧರ್ಮಿಣಿಯೂ ಹೌದು, ಸಹಚರಿಯೂ ಹೌದು. ಇವಳನ್ನು ಪ್ರೇಮದಿಂದ ಸಾಕು ಎಂದು ಗಳಗಳನೆ ಅತ್ತುಬಿಟ್ಟನು. ದಶರಥನು ಯಥಾಯೋಗ್ಯವಾದ ಸಮಾಧಾನದ ವಚನಗಳನ್ನು ಜನಕನಿಗೆ ತಿಳಿಸಿ ಮಧುವಣಿಗ ಮದುಮಗಳೊಂದಿಗೆ ಪರಿವಾರ ಸಮೇತನಾಗಿ ಹೊರಟನು. ದಶರಥ ಚಕ್ರವರ್ತಿಯು ಹರ್ಷಿತನಾಗಿ ಪರಿವಾರ ಸಮೇತನಾಗಿ ಹಿಂದಿರುಗುತ್ತಿದ್ದರು. ಮಧ್ಯ ಮಾರ್ಗದಲ್ಲಿ ಕೋಪಾವಿಷ್ಟನಾದ ಪರಶುರಾಮ ಅವರನ್ನು ಎದುರಿಸಿದರು. ಪರಶುರಾಮನ ಶೌರ್ಯದ ಬಗ್ಗೆ ತಿಳಿದವರಲ್ಲಿ ಆತಂಕ ಮೂಡಿತು. ಆದರೆ ರಘುರಾಮನು ಭಾರ್ಗವರಾಮನ ಆರ್ಭಟಕ್ಕೆ ಹೆದರದೆ ಧೈರ್ಯದಿಂದ ಕಾಳಗ ಮಾಡಿ ವೈಷ್ಣವಧನುಸ್ಸನ್ನು ಜಯಿಸಿ ಪರಶುರಾಮನ ಗರ್ವವನ್ನು ನೆಲಸಮಗೊಳಿಸಿದರು. ರಾಮನ ಶಕ್ತಿಯನ್ನು ಗಮನಿಸಿ ಭಾರ್ಗವರಾಮನು ತಮ್ಮ ಮುಂದಿನ ಅವತಾರವಿದೆಂದು ತ್ಯಾಗಭಾವದಿಂದ ವೈಷ್ಣವಧನುಸ್ಸನ್ನು ಶ್ರೀರಾಮನಿಗೆ ಅರ್ಪಿಸಿದರು. ಮೂರೇ ದಿನಗಳಲ್ಲಿ ದಶರಥನ ಪರಿವಾರ ಸಾಕೇತ ನಗರಿಗೆ ಪುನಃ ಪ್ರವೇಶಿಸಿತು. ರಾಜಮಹೇಂದ್ರಿಯರು ಮತ್ತು ಪ್ರಜೆಗಳು ಹೊಸ ಮದುಮಗಳುಗಳನ್ನು ಸಂಭ್ರಮದಿಂದ ಸ್ವಾಗತಿಸಿದರು. ನೂತನ ರಾಜಕುಮಾರಿಯರು ತಮ್ಮ ಪತಿಗಳಿಗೆ ತಕ್ಕ ಆದರ್ಶ ಸತಿಯರಾಗಿ ಅರಮನೆಗೆ ಶೋಭೆ ತಂದರು. ದಶರಥ ಚಕ್ರವರ್ತಿಯು ಮೂವರು ರಾಣಿಯರು ಮತ್ತು ತಮ್ಮ ಹೊಸ ಸೊಸೆಯರೊಂದಿಗೆ ಸುಖಭರಿತ ಜೀವನವನ್ನು ಕಳೆಯಲು ಆರಂಭಿಸಿದರು.